ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮುಂದೆ ಸಂಧ್ಯಾ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಸಂಧ್ಯಾ ಬದುಕಿರೋ ದೊಡ್ಡ ರಹಸ್ಯ ಮಹಾಸ್ಫೋಟವಾಗಿ ಬಿಡ್ತಾ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜಕ್ಕೂ ಕೂಡ ತನ್ನ ಮಾವ GP ವಿರುದ್ಧನೇ ನಿಂತು ತನ್ನ ತಂಗಿಯಂತಿರುವ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಿಜಕ್ಕೂ ಕೂಡ ಇಲ್ಲಿ ಸಂಧ್ಯಾ ಸತ್ತಿದಾಳು ಬದುಕಿದಾಳು ಅನ್ನೋ ಪ್ರಶ್ನೆ ಇನ್ನೂ ಕೂಡ ಕಾಡ್ತಾನೆ ಇದೆ. ಆದರೆ ಇಲ್ಲಿ ಸಂಧ್ಯಾ ಸತ್ತಿದಾಳೆ ಅಂತ ಹೇಳಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದದ, ಎಲ್ಲ ಕೂಡ ವಿಕಿ ಕಡೆನೇ ಬೊಟ್ಟು ಮಾಡಿ ತೋರಿಸ್ತದೆ. ಅದೇ ಕಾರಣಕ್ಕೆ ಭಾರ್ಗವಿ ವಿಕಿಯನ್ನು ಕೂಡ ಸಂಧ್ಯಾ ಸಾವಿನ ಕೇಸಲ್ಲಿ ಅರೆಸ್ಟ್ ಮಾಡಿಸಿದ್ದಾಳೆ. ಜೊತೆಗೆ ವಿಕಿ ಮಾತ್ರ ಅಲ್ಲ, ಮಗದುಬ್ಬರ ಫಿಂಗರ್ ಪ್ರಿಂಟ್ಸ್ ಕೂಡ ಇದೆ. ಫಿಂಗರ್ ಪ್ರಿಂಟ್ಸ್ ಲೇಡಿ ಫಿಂಗರ್ ಪ್ರಿಂಟ್ಸ್ ಆಗಿದೆ. ಹಾಗಿದ್ರೆ ಈ ಒಂದು ಜಾಲದ ಹಿಂದೆ ಇರ್ತಕ್ಕಂಥವ್ರು ಯಾರು? ಅಲ್ಲಿ ಸಂಧ್ಯಾ ಕಳಿಸಿರ್ತಕ್ಕಂಥ ಒಂದು ಮೆಸೇಜಲ್ಲಿ ಹೇಳಿದಂಥ ಆ ಒಂದು ವಿಷಯ ಏನು, ಯಾರದು? ನಿಜಕ್ಕೂ ಸಂಧ್ಯಾ ಶಾಕ್ ಆಗಿದ್ದು ಯಾಕೆ? ಹಾಗಿದ್ರೆ ಇದು ಎಲ್ಲದರ ಹಿಂದೆ ಇರ್ತಕ್ಕಂಥ ಆ ಕಾಣದ ವ್ಯಕ್ತಿ ಯಾರಿರ್ಬೋದು ಅನ್ನೋ ಒಂದು ಅನುಮಾನ ದಟ್ಟವಾಗ್ತದೆ. ಆದರೆ ಇದರ ಜೊತೆ ಜೊತೆಯಾಗಿಯೇ ಸಂಧ್ಯಾ ಸತ್ತಿದಾಳ ಸತ್ತಿದಾಳ ಬದುಕಿದಾಳ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಜೊತೆಯಾಗಿ ಸಾಗ್ತದೆ. ಇದೆಲ್ಲದರ ನಡುವೆ ಇಲ್ಲಿ ರೀತು ಪ್ರೆಗ್ನೆಂಟಾ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಭಾರ್ಗವಿ ಅವರ ಜೊತೆಯಾಗಿ ಶಕುಂತಲಾ ಅವರು ಕೂಡ ನಿಂತ್ಕೋತಾರೆ. ಈ ಕಡೆ ಶಕುಂತಲಾ ಮತ್ತು ಭಾರ್ಗವಿ ಇಬ್ಬರು ಕೂಡ ಸೇರಿಕೊಂಡು ರೀತು ಪ್ರೆಗ್ನೆಂಟಾ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡೋಕ್ಕೆ ಮುಂದಾಗ್ತಾರೆ. ಇನ್ನೇನು ನಾಡಿ ಮಿಡಿತ ನೋಡಿ ಶಕುಂತಲಾ ತಿಳ್ಕೋಬೇಕು ಅನ್ನೋಷ್ಟ್ರು ಒಳಗಡೆ ರೀತು ಗಲಾಟೆ ಮಾಡಿಕೊಂಡು ಹೋಗ್ಬಿಡ್ತಾಳೆ. ಹಾಗಾಗಿ ಆ ಒಂದು ಪ್ಲಾನ್ ಫೇಲ್ಯೂರ್ ಆಗುತ್ತೆ. ಮಗದೊಂದು ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ಗೊತ್ತಿಲ್ಲದಾಗೆ ಪಪಾಯ ತಿನ್ಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ಭಾರ್ಗವಿ ಶಕುಂತಲಾ. ಇಲ್ಲಿ ಶ್ರೀಮಂತ್ ಅವರು ಹೋಗಿದ್ದೆ, ಪಾಪು ತಗೋ ಬೇಜಾರು ಮಾಡ್ಕೋಬೇಡ, ಪಪಾಯ ತಿನ್ನು ಅಂತ ಹೇಳಿ ರೀತು ಪಪಾಯ ತಿನ್ನಿಸ್ತಾರೆ. ರೀತು ಕೂಡ ಪ್ರೆಗ್ನೆಂಟ್ ಆಗಿಲ್ಲದೆ ಇರುವುದರಿಂದ ಪಪಾಯವನ್ನ ತಿಂತಾಳೆ. ಇನ್ನೇನೋ ನಮ್ಮ ಪ್ಲಾನ್ ವರ್ಕೌಟ್ ಆಯಿತು ಅಂದ್ಕೊಳ್ಳುವಷ್ಟರಲ್ಲಿ ಇಲ್ಲಿ ಇದನ್ನು ಗರ್ಭಿಣಿ ತಿನ್ನಬಾರ್ದು ಅಂತ ಶ್ರೀಮಂತ್ ಅವರು ಕ್ಯಾಶುವಲ್ ಆಗಿ ಹೇಳ್ತಿದ್ದಾಗೆ ಎಚ್ಚೆತ್ಕೊಂಡಂಥ ರೀತು ಅದನ್ನು ಬಿಸಾಡ್ಬಿಡ್ತಾಳೆ, ನಾನು ತಿನ್ನುವುದಿಲ್ಲ, ನಂಗೆ ಇಷ್ಟ ಇಲ್ಲ ಅಂತ. ಈ ಕಡೆ ಭಾರ್ಗವಿಗೆ ಕನ್ಫ್ಯೂಷನ್ ಶುರು ಆಗ್ಬಿಡುತ್ತೆ, ನಿಜಕ್ಕೂ ಈಕೆ ಪ್ರೆಗ್ನೆಂಟಾ ಅಂತ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ಗೂ ಕೂಡ ರೀತು ಪಪಾಯ ತಿಂದಿರೋ ವಿಷಯ ಗೊತ್ತಾಗತ್ತೆ. ತಕ್ಷಣ ಇಲ್ಲಿ ರೀತುನ ಕರ್ಕೊಂಡು ಹಾಸ್ಪಿಟಲ್ಗೆ ಎಳ್ಕೊಂಡು ಹೋಗ್ತಾರೆ. ಈ ಕಡೆ ರೀತು ಹಾಸ್ಪಿಟಲಲ್ಲಿ ಯಾಕಣ ಯಾಕೆ ರೀತು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ಯಾ ನೀನು ಅಂತ ಕೇಳ್ತಿದ್ದಾಳೆ. ಈ ಕಡೆ ಇವರಿಬ್ಬರ ಜೊತೆ ಬೃಂದ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಹಾಸ್ಪಿಟಲ್ಗೆ. ಈ ಕಡೆ ಅರ್ಜುನ್, ಇನ್ನೇನು ನೀನು 2 ಬೌಲ್ ಪಪಾಯ ತಿಂದಿದ್ಯಾ, ಸುಮ್ಮನೆ ಬಿಡೋಕ್ಕಾಗತ್ತಾ ನಿನಗೆ? ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು? ನಿಜಕ್ಕೂ ಕೂಡ ವಿಕ್ಕಿ ಜೈಲಲ್ಲಿದ್ದಾನೆ, ಅವನೇನಾದರೂ ವಾಪಸ್ ಬಂದು ನಿನ್ನ ಮಗುಗೆ ಏನಾದರೂ ಆಯಿತು ಅಂದರೆ ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಏನಾಗಿದೆ ನಿನಗೆ, ಎಚ್ಚರಿಕೆಯಿಂದ ಇರಬೇಕಲ್ವಾ ರೀತು ಅಂತ ಹೇಳ್ತಿದ್ರೆ, ಏನಣ್ಣ ಆ ರೀತಿ ಏನೂ ಆಗೋದಿಲ್ಲ ತಿಂದರೆ ಅಂತ ಹೇಳಿ ರೀತು ಹೇಳಿದಾಗ ಅಜ್ಜಿ ಹೇಳಿಲ್ವಾ ಗರ್ಭಿಣಿಯರು ತಿಂದರೆ ಮಗುಗೆ ಅಪಾಯ ಆಗತ್ತೆ ಅಂತ.
ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ ಅಂತ ಅವ್ರ ಮಾತನ್ನೆಲ್ಲ ನಂಬ್ಕೊಂಡು ಕೂರ್ಬೇಡ ನೀನು, ಸುಮ್ಮನೆ ಯಾಕೋ ವಿನಾಕಾರಣ ಬರೀ ಮಾಡ್ಕೋತಿದ್ಯಾ ಅನಿಸ್ತದೆ ಅಂತ ರೀತು ಹೇಳಿದಾಗ ನೀನು ಸುಮ್ಮನಿರು, ಅದಕ್ಕೆ ನೀವು ಇವಳನ್ನ ನೋಡ್ಕೊಳ್ಳಿ, ಡಾಕ್ಟರ್ ಜೊತೆ ನಾನು ಮಾತಾಡಿ ಬರ್ತೀನಿ ಅಂತ ಅರ್ಜುನ್ ಹೋಗ್ತಾರೆ. ಈ ಕಡೆ ಅದಕ್ಕೆ ಅಣ್ಣ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಾಗ ನಂಗೆ ತುಂಬ ಭಯ ಆಯಿತು, ಹಾಗಾಗಿ ನಾನು ನಿಮ್ಮನ್ನ ಕೂಡ ಕರ್ಕೊಂಡು ಬಂದೆ ಅಂದಾಗ ಯಾಕೆ ರೀತು ಈ ರೀತಿ ಮಾಡ್ಕೊಳಕ್ಕೆ ಹೋಗಿದ್ದ, ನನಗೆ ಹೇಳಿದ್ದಲ್ವ ತುಂಬ ಎಚ್ಚರಿಕೆಯಿಂದ ಇರು, ಪಪ್ಪಾಯ ಎಲ್ಲ ತಿನ್ಬೇಡ ಅಂತ ಅಂದಾಗ ಅಯ್ಯೋ ಅದಕ್ಕೆ ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ ಆಗಿದ್ರೆ ಎಚ್ಚರಿಕೆ ಇರ್ತಿತ್ತೇನೋ, ಆದರೆ ನಾನು ನಿಜ ಪ್ರೆಗ್ನೆಂಟ್ ಅಲ್ವಲ್ಲ, ಏನು ಮಾಡಲಿ ಮರ್ತು ಹೋಯ್ತು ಅಂದಾಗ ಈಗೇನಾದರೂ ನೀನು ಸಿಕ್ಬಿದ್ರೆ ಖಂಡಿತ ನಿನ್ನ ಮತ್ತೆ ವಿಕಿನ ಒಂದು ಮಾಡೋದಿಲ್ಲ ಅವನು ಅಂತ ಹೇಳಿ ಬೃಂದ ಹೇಳ್ತಿದ್ರೆ ಏನಾದರೂ ನೀವೇ ಮಾಡಿ ಅದಕ್ಕೆ ಅಂತ ಹೇಳಿ ರೀತು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ನರ್ಸ್ಗಳು ಮಗು ಹೊಟ್ಟೆಲೇ ತೀರೋಗಿದೆ ಅನ್ನೋ ವಿಷಯವನ್ನ ಮಾತಾಡ್ಕೊಂಡು ಹೋಗ್ಬೇಕಿದ್ರೆ ನನಗೆ ಪ್ಲಾನ್ ಸಿಕ್ತು ಅಂತ ಹೇಳಿ ಬೃಂದ ತನ್ನ ಪ್ಲಾನನ್ನು ರೀತು ಹತ್ರ ಹೇಳ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ಕೂಡ ಹಾಸ್ಪಿಟಲ್ ಹೊರಗಡೆ ಇದ್ದಾರೆ. ಹಾಸ್ಪಿಟಲಲ್ಲಿ ಇರ್ತಕ್ಕಂಥ ಭಾರ್ಗವಿಗೆ ಅನಾಮಿಕಾ ಲೇಡಿ ಕಾಲ್ ಮಾಡ್ತಾರೆ. ನಿಜಕ್ಕೂ ನಿಮಗೆ thanks, congratulation ವಿಕ್ಕಿನ ಅರೆಸ್ಟ್ ಮಾಡಿಸೋದಕ್ಕೆ ಅಂದಾಗ ನೀವಿಲ್ಲದೆ ಇದ್ದಿದ್ರೆ ಇದು ಯಾವುದು ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ನಿಮ್ಮಿಂದಾನೇ ಇದೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ರೆ ಅಯ್ಯೋ ಅದ್ರಲ್ಲಿ ಏನಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಂತ ಹೇಳಿ ಆ ಲೇಡಿ ಹೇಳ್ತಾರೆ. ಹೌದು ನೀವು ಯಾರು, ನೀವು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ರ ಅಂದಾಗ ಸಂಧ್ಯಾ ಹಾಗೆ ನನಗೂ ಕೂಡ ಅನ್ಯಾಯ ಆಗಿದೆ, ಆದರೆ ಸಂಧ್ಯಾಗೆ ನ್ಯಾಯ ಸಿಕ್ತಿತ್ತು ಅಂತ ಅನ್ಕೊಂಡಿದ್ದೆ, ಆದರೆ ಖಂಡಿತ ಆಕೆಯ ಸಾವಾಗೋಯ್ತು, ಅದರಿಂದ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು, ಹಾಗಾಗಿನೇ ಸಂಧ್ಯಾಗೆ ನ್ಯಾಯ ಸಿಗಬೇಕು ಅಂತಾನೆ ಈ ರೀತಿ ಮಾಡ್ತಿರೋದು, ಅವಳಿಗೆ ನ್ಯಾಯ ಸಿಕ್ಕಿದ್ರೆ ಎಷ್ಟೋ ಹೆಣ್ಮಕ್ಳುಗಳಿಗೆ ಈ ರೀತಿ ನ್ಯಾಯ ಸಿಕ್ಕಾಗೆ ನನಗೂ ಕೂಡ ಆ ವಿಕಿಯಿಂದ ಅನ್ಯಾಯ ಆಗಿದೆ ಸಂಧ್ಯಾ ತರನಾಗೆ, ಆದರೆ ನನಗೆ ಧೈರ್ಯ ಇಲ್ಲ ಬರೋಕೆ, ಅದಕ್ಕೋಸ್ಕರನೇ ನೀವು ಮುಂದೆ ನಿಂತು ಯಾರಿಗೂ ಹೆದರದೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀರಾ ಅನ್ನೋ ವಿಷಯ ಗೊತ್ತಾಯಿತು, ಹಾಗಾಗಿ ನಾನು ನಿಮಗೆ ಹೆಲ್ಪ್ ಮಾಡ್ತಿದ್ದೀನಿ ಅಂತ ಅನಾಮಿಕಾ ಲೇಡಿ ಹೇಳ್ತಾರೆ. ಜೊತೆಗೆ ನನ್ನಿಂದಾಗಿ ನಿಮ್ಮ ವೈಯಕ್ತಿಕ ಬದುಕಿಗೆ ಕೂಡ ತುಂಬ ತೊಂದರೆ ಆಗ್ತದೆ ಅಂದಾಗ ಅಯ್ಯೋ ಆ ರೀತಿ ಏನಿಲ್ಲ, ನಿಮಗೆ ಜಸ್ಟ್ ಸಂಧ್ಯಾ ಆಗಿರ್ಬೋದು, ಆದರೆ ಆಕೆ ನನಗೆ ಕ್ಲೈಂಟ್ಗಿಂತ ಹೆಚ್ಚಾಗಿ ನನಗೆ ತಂಗಿ ಆಗಿದ್ಲು, ಖಂಡಿತ ಅವಳ ಸಾವಿಗೆ ನ್ಯಾಯ ಕೊಡಿಸೋದು ನನ್ನ ಕರ್ತವ್ಯ ಅಂತ ಭಾರ್ಗವಿ ಹೇಳ್ತಾರೆ. ಹೌದು ಯಾವಾಗ ನನ್ನ ನಿಮ್ಮ ಭೇಟಿ ಅಂತ ಭಾರ್ಗವಿ ಕೇಳಿದಾಗ ಆದಷ್ಟು ಬೇಗ ಅಂತ ಹೇಳ್ತಾರೆ. ಆ ಕಡೆ ಶಕ್ತಿ ಪ್ರಸಾದ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಡೀಲ್ ಕೊಡ್ತಾರೆ, ನನ್ನ ಮಗನ ಬಿಟ್ಬಿಡು ಅಂತ. ಬಟ್ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ನಿಮ್ಮ ಮಗ ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವನೊಬ್ಬನೇ ಇಲ್ಲ, ಇವನಿಗೆ ಕಂಪ್ನಿಗೆ ಇನ್ನೊಬ್ರು ಕೂಡ ಬರ್ತಾರೆ, ಆಲ್ರೆಡಿ ಇನ್ನೊಂದು ಫಿಂಗರ್ ಪ್ರಿಂಟ್ ಕೂಡ ಸಿಕ್ಕಿದೆ, ಅದು ಯಾರು ಅನ್ನೋದು ಶೀಘ್ರದಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದಾಗ ನಿಜಕ್ಕೂ ಶಕ್ತಿ ವಂದನ ಶಾಕ್ ಆಗ್ತಾರೆ. ಏನಪ್ಪಾ ಇದು ಒಂದು ಹೋಯ್ತು ಅಂದ್ರೆ ಇನ್ನೊಬ್ರ ಏನಾಗ್ತದೆ, ನನ್ನ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತಿದ್ಯಲ್ಲ ಅಂತ ಅನ್ಕೊಂಡು ವಂದನ ಯೋಚನೆ ಮಾಡ್ತಾಳೆ. ನಂತರ ಶಕ್ತಿನ ಇನ್ಸ್ಪೆಕ್ಟರ್ ನೋಡಿ ಅಲ್ಲಿ ಮೀಡಿಯಾದವ್ರು ಬಂದಿದ್ದಾರೆ, ಹೋಗಿ ಅವ್ರ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ವಿಕ್ಕಿ ಹತ್ರ ಏನೋ ಏನೋ ಮಾಡ್ಕೊಂಡೆ ನೀನು ಅಂದಾಗ ನಿಜವಾಗ್ಲೂ ನಾನು ಏನೂ ಮಾಡಿಲ್ವ ಅಂತ ಹೇಳಿ ಹೇಳ್ತಿದ್ದಾನೆ ವಿಕ್ಕಿ. ಹಾಗೆ ಹೊಟ್ಟೋಯ್ತಾನೆ ನಿನ್ ಸಿಮ್ ಎಲ್ವೂ ಕೂಡ ಅಲ್ಲಿಗೆ ಅಂತ ವಂದನ ಬೈತಿದ್ದಾಳೆ. ನಿನ್ನಿಂದ ನನ್ನ ಜೀವನನೇ ಹಾಳಾಯ್ತು, ನಾನು ಮದುವೆ ಆಗದೆ ಮನೇಲಿ ಇರ್ಬೇಕಾಯ್ತು ಅಂದಾಗ ನಿನ್ನ ಮದುವೆ ಅಂತ ನಿನ್ನ ತಲೆ ಮದುವೆ ಆಗಿ ಬಂದು ನಾನು ಜೈಲಲ್ಲಿದ್ದೀನಿ, ಇವಳಿಗೆ ಇವಳ್ದೆ ಮದುವೆ ಚಿಂತೆ ಆಗ್ಬಿಟ್ಟಿದೆ, ಬಾ ನೀನು ನನ್ನ ಜೊತೆ ಇಲ್ಲೇ ಇರು ಅಂತ ಹೇಳಿ ದೊಡ್ಡದಾಗೆ ಗಲಾಟೆ ಮಾಡೋಕೆ ಶುರು ಮಾಡ್ಕೋತಾರೆ ವಿಕಿ. ಈತ ಕಡೆ ಶಕ್ತಿನ ಮೀಡಿಯಾದವರು, ಏನು ಸರ್ ಇದಲ್ಲ, ನಿಮ್ಮ ಮಗ ಈ ರೀತಿಯಾಗಿ ಸಾಯಿಸಿರುವುದು ನಿಜನಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ ಇದೆಲ್ಲವೂ ಕೂಡ ಷಡ್ಯಂತ್ರ, ನನ್ನ ಮಗ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ಸರಿ, ನಿಮ್ಮ ಮಗ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೋದಾ ಅಂದಾಗ, ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ, ಆದರೆ ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಶಕ್ತಿ ಹೇಳ್ತಾರೆ. ಅಷ್ಟರಲ್ಲಿ ಅವ್ರಿಗೆ ಅಲ್ಲೇ ಬಂದಿರತಕ್ಕಂಥ ಅನಾಮಿಕ ಲೇಡಿ ಕಾಲ್ ಮಾಡ್ತಾರೆ. ಅದು ಬೇರೆ ಯಾರೂ ಅಲ್ಲ, ಸಂಧ್ಯಾ. ಸಂಧ್ಯಾನೇ ವೇಲ್ ಮುಚ್ಕೊಂಡು ಅದೇ ಪೊಲೀಸ್ ಸ್ಟೇಷನ್ ಹತ್ರ ಇದ್ಕೊಂಡು ಶಕ್ತಿಗೆ ಕಾಲ್ ಮಾಡ್ತಿದ್ದಾರೆ. ಏನು ನಿನ್ನ ಮಗ ತಪ್ಪು ಮಾಡಿಲ್ವಾ, ಅವನಿಗೆ ಶಿಕ್ಷೆ ಆಗೇ ಆಗತ್ತೆ, ಭಾರ್ಗವಿ ಖಂಡಿತ ಶಿಕ್ಷೆ ಕೊಡಿಸ್ತಾಳೆ, ಯಾವುದೇ ಕಾರಣಕ್ಕೂ ನಿನ್ನ ಮಗ ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಜಕ್ಕೂ ನಿನ್ನಿಂದ ಎಷ್ಟು ಹೆಣ್ಮಕ್ಳ ಬದುಕು ಹಾಳಾಗಿದೆ, ಅದೇ ರೀತಿಯಾಗಿ ನಿನ್ನ ಮಗನ ಬದುಕು ಕೂಡ ಹಾಳಾಗಬೇಕು, ಜೊತೆಗೆ ನಿಂದೆ ರಕ್ತ ಅಲ್ವಾ, ಅದಕ್ಕೋಸ್ಕರ ನಿಂದೆ ಬುದ್ಧಿಯನ್ನ ಕಲ್ತ್ಕೊಂಡು ಬಂದಿದ್ದಾನೆ ಅಂತ ಹೇಳಿ ವಿಕ್ಕಿ ಬಗ್ಗೆ ಮಾತನಾಡ್ತಾರೆ ಈ ಕಡೆ ಸಂಧ್ಯಾ ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ಶಕ್ತಿ ರೊಚ್ಚಿಗೆ ಹೇಳ್ತಿದ್ದಾರೆ, ಎದುರುಗಡೆ ಮೀಡಿಯಾದವ್ರು ಇದ್ದಾರೆ, ನೀನು ಇದೇ ರೀತಿ ಮಾತಾಡಿದ್ರೆ ನಿನ್ನ ಬಂಡವಾಳ ಆಚೆ ಬರುತ್ತೆ ಅನ್ನೋದನ್ನ ಎಚ್ಚರಿಸಿ ಕಾಲ್ ಕಟ್ ಮಾಡ್ತಾರೆ ಅನಾಮಿಕ ಲೇಡಿ. ನಂತರ ಇಲ್ಲಿ ಮೀಡಿಯಾದವರು, ಯಾರು ಸರ್ ಅದು ಅನಾಮಿಕ ವ್ಯಕ್ತಿ, ನಿಜಕ್ಕೂ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂದಾಗ ಹಾಗೇನಿಲ್ಲ ಅಂತ ಹೇಳಿ ಶಕ್ತಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಬಟ್ ಮೀಡಿಯಾದವರಂತೂ ಯಾವುದೋ ಅನಾಮಿಕ ಕರೆಗೆ ನಿಜಕ್ಕೂ ಮಿನಿಸ್ಟರ್ ಶಕ್ತಿ ಪ್ರಸಾದ್ ಹೆದರಿದ್ರು ಅಂತ ಹೇಳಿ ಪ್ರಸಾರ ಮಾಡ್ತಿದ್ದಾರೆ. ಇತ್ತ ಕಡೆ ಬೃಂದ ಮಗು ಇಲ್ದಿರೋ ಮಗುನ ಹೊಟ್ಟೆಲೆ ತೀರೋಯ್ತು ಅಂತ ಹೇಳೋಣ, ಖಂಡಿತ ಆಗ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ ಅಂತ ರೀತುಗೆ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬಂದು ಏನು ಹೇಳ್ಕೊಡ್ತಿದ್ಯಾ ನೀನು ಅಂದಾಗ, ನಾನೇನು ಹೇಳ್ಕೊಡ್ತಿದ್ದೆ, ನೀವು ಹುಷಾರಾಗಿರ್ಬೇಕಲ್ವಾ ಅಂತ ಹೇಳ್ತಿದ್ದೆ, ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಬೃಂದ ಭಾರ್ಗವಿಯನ್ನ ಪ್ರಶ್ನೆ ಮಾಡಿದಾಗ, ಇಲ್ಲಿ ನನ್ನ ನಾದ್ನಿಗೆ ಈ ರೀತಿ ಆಗಿದೆ ಅನ್ನೋದು ಗೊತ್ತಾಯ್ತು, ಅದಕ್ಕೋಸ್ಕರನೇ ಬಂದೆ, ನನ್ನ ನಾದ್ನಿಗೆ ಚೆಕಪ್ ಮಾಡಿಸ್ಬೇಕು ಅಂತ, ಬಾ ರೀತು ಹೋಗೋಣ ಅಂತ ಎಳ್ಕೊಂಡು ಹೋಗ್ತಿದ್ರೆ ಇಲ್ಲಿ ಬೃಂದ ಎಳೆದಿದೆ ಕಾಲು ಕೊಟ್ಟು ರೀತುನ ಬೀಳಿಸಿ ನಾಟಕ ಮಾಡು ಅಂತಾರೆ. ರೀತು ಹೊಟ್ಟೆಗೆ ಪೆಟ್ಟಾಯ್ತು ಅಂತ ಡ್ರಾಮಾ ಮಾಡಿ ಕುಸ್ತೋಗ್ತಾಳೆ. ಅಷ್ಟೆಲ್ಲ ಅರ್ಜುನ್ ಬಂದು ಸ್ಟ್ರೆಚರ್ನ ತರಿಸಿ ICUಗೆ ಶಿಫ್ಟ್ ಮಾಡ್ತಿದ್ದಾರೆ. ಈತ ಕಡೆ ಡಾಕ್ಟರ್ ಕೂಡ ಹೋಗಿ ಚೆಕಪ್ ಮಾಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಮೇಲೆ ರೇಗ್ತಾರೆ, because ಭಾರ್ಗವಿಯಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಬೃಂದ ಕಂಪ್ಲೇಂಟ್ ಮಾಡ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಮೇಲೆ ರೊಚ್ಚುಗೆದ್ದಂಥ ಅರ್ಜುನ್ ಭಾರ್ಗವಿಯನ್ನ ಅಲ್ಲಿಂದ ಓಡಿಸ್ತಾರೆ. ಎತ್ತ ಕಡೆ ಡಾಕ್ಟರ್ ಬಂದಿದೆ ಅರ್ಜುನ್ ಹತ್ರ, ಇಲ್ಲ ಮಗು ಹೊಟ್ಟೆಲೆ ತೀರ್ ಹೋಗಿದೆ ಅಂತ ಹೇಳ್ತಾರೆ. ಆ ಕಡೆ ರೀತು ಹತ್ರ ಬೃಂದ, ನಮ್ಮ ಪ್ಲಾನ್ ಸಕ್ಸಸ್ ಆಯಿತು, ಇನ್ನು ಮಗು ಹೊಟ್ಟೆಲೆ ತೀರೋಯ್ತು ಅಂತ ಹೇಳ್ಬಿಡೋಣ ಅರ್ಜುನ್ಗೆ, ಇಲ್ದಿರೋ ಮಗುನ ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಹೊರಗಡೆ ಬರ್ತಾಳೆ. Because ಅದೇ ವಾರ್ಡಲ್ಲಿ ಆಕೆ ಕೂಡ ಇದ್ದು ಎಲ್ವನ ಕೂಡ ಕೇಳಿಸ್ಕೊಂಡಿರ್ತಾಳೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ರೀತು ಮತ್ತೆ ಬೃಂದ. ಈ ಕಡೆ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ನಿಮ್ಮ ಬಂಡವಾಳವನ್ನ ರಿವೀಲ್ ಮಾಡ್ತೀನಿ ಅಂತ ಇಲ್ಲಿ ಭಾರ್ಗವಿ ಹೊರಟು ನಿಂತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.